ಸಪ್ತ ಭಾಷೆಗಳ ತವರೂರಾದ, ಸಂಸ್ಕೃತಿಯ ನೆಲಬೀಡಾದ ಕಾಸರಗೋಡು ಜಿಲ್ಲೆಯ PERLA ಪ್ರಕೃತಿಯ ರಮಣೀಯತೆಗೆ ಸಾಕ್ಷಿಯಾಗಿ ನಿಂತಿದೆ. ಶ್ರೀಯುತ ಡಾಕ್ಟರ್ BG ನಾಯ್ಕರು ಪೆರ್ಲದ ELKANA ದ ಬಾಳೆಗುಳಿಯಲ್ಲಿ ತಂದೆ ರಾಮನಾಯ್ಕ, ತಾಯಿ ಲಕ್ಷ್ಮೀಯವರ ತೃತೀಯ ಮಗನಾಗಿ ಜೂನ್ 17, 1951ರಲ್ಲಿ ಜನಿಸಿದರು. ಮರಾಠಿ ಬುಡಕಟ್ಟು ಜನಾಂಗದ ತೀರಾ ಬಡ ಕುಟುಂಬವೊಂದರಲ್ಲಿ ಜನಿಸಿದ ಇವರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಪೆರ್ಲದಲ್ಲೇ ಮುಗಿಸಿ ಮುಂದೆ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣವನ್ನು ಕಾಸರಗೋಡು ಸರಕಾರಿ ವಿದ್ಯಾಲಯದಲ್ಲಿ ಪೂರ್ಣಗೊಳಿಸಿದರು. ಆಮೇಲೆ ಕಲ್ಲಿಕೋಟೆಯ ವಿಶ್ವವಿದ್ಯಾಲಯದಲ್ಲಿ ಪ್ರಾಣಿಶಾಸ್ತ್ರದಲ್ಲಿ ಸ್ನಾತಕ ಪದವಿಯನ್ನು ಮೂರನೇ ಉನ್ನತ ಸ್ಥಾನದೊಂದಿಗೆ ಮತ್ತು ಕೀಟಶಾಸ್ತ್ರದ ವಿಶಿಷ್ಟ ಪ್ರಾವೀಣ್ಯತೆಯೊಂದಿಗೆ ತಮ್ಮದಾಗಿಸಿಕೊಂಡರು. ತಮ್ಮ ಸಾಧನೆಗೆ ಕಳಶಪ್ರಾಯವಾಗುವಂತೆ ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆ ದೆಹಲಿಗೆ ಕೀಟನಾಶಕ ಮತ್ತು ಅವುಗಳ ನಿರ್ವಹಣೆಯ ಬಗ್ಗೆ ಮಹಾಪ್ರಬಂಧವನ್ನು ಮಂಡಿಸಿ ಗರಿಷ್ಠ ಮಾನದಂಡಗಳೊಂದಿಗೆ ತಮ್ಮ PhD ಪದವಿಯನ್ನು ಪಡೆದರು. ಭಾರತ ಸರ್ಕಾರದ ಕೃಷಿ ಮಂತ್ರಿಮಂಡಲದ ಸಸ್ಯ ಸಂರಕ್ಷಣಾ ನಿಗಮ ಮತ್ತು ಸಂಗ್ರಹಣಾ ನಿರ್ದೇಶನಾಲಯದ ಫರೀದಾಬಾದಿನಲ್ಲಿ ಹಿರಿಯ ತಾಂತ್ರಿಕ ಸಹಾಯಕನಾಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದರು. ಮುಂದೆ ಭಾರತೀಯ ಸಾರ್ವಜನಿಕ ಆಡಳಿತ ಸೇವಾ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿ ಕೃಷಿ ಸಂಶೋಧನಾ ಸೇವೆಯ ಪ್ರಥಮ ತಂಡದಲ್ಲಿ ವಿಜ್ಞಾನಿಯಾಗಿ ಸೇರ್ಪಡೆ ಹೊಂದಿದರು. ಮುಂದೆ ಭಾರತ ಸರ್ಕಾರದ ಕೃಷಿ ಮಂತ್ರಿಮಂಡಲದ ನಿಯಂತ್ರಣದಲ್ಲಿ ಬರುವ ಹೈದರಾಬಾದಿನ ರಾಷ್ಟ್ರೀಯ ಸಸ್ಯ ಸಂರಕ್ಷಣಾ ತರಬೇತಿ ಸಂಸ್ಥೆಯಲ್ಲಿ ಹಿರಿಯ ಅಧ್ಯಾಪನ ನಿಕಾಯದ ಸದಸ್ಯನಾಗಿ ತಮ್ಮ ವೃತ್ತಿ ಜೀವನವನ್ನ ಮುಂದುವರಿಸಿದರು. ಭಾರತೀಯ ಸಾರ್ವಜನಿಕ ಆಡಳಿತ ಸೇವೆಯ ಉಪನಿರ್ದೇಶಕರ ಹುದ್ದೆಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಅದೇ ಸಂಸ್ಥೆಯಲ್ಲಿ ಉಪ ಮತ್ತು ಸಂಯುಕ್ತ ನಿರ್ದೇಶಕರಾಗಿ ಕಾರ್ಯ ನಿರ್ವಹಿಸಿರುವರು. ಮುಂದೆ ಫರೀದಾಬಾದಿನ ಸಸ್ಯ ಸಂರಕ್ಷಣಾ ನಿಗಮ ಮತ್ತು ಸಂಗ್ರಹಣಾ ನಿರ್ದೇಶನಾಲಯದ ಕೇಂದ್ರೀಯ ಕೀಟನಾಶಕ ಮಂಡಳಿಗೆ ವಿಶೇಷ ತಜ್ಞರಾಗಿ ವರ್ಗಾವಣೆಯನ್ನ ಹೊಂದಿದರು. ಹೈದರಾಬಾದಿನ ರಾಷ್ಟ್ರೀಯ ಸಸ್ಯ ಸಂರಕ್ಷಣಾ ತರಬೇತಿ ಸಂಸ್ಥೆಯಲ್ಲಿ ನಿರ್ದೇಶಕರಾಗಿ 8 ವರ್ಷ, ರಾಷ್ಟ್ರೀಯ ಸಸ್ಯ ಆರೋಗ್ಯ ನಿಯಂತ್ರಣ ಸಂಸ್ಥೆಯಲ್ಲಿ ಮಹಾನಿರ್ದೇಶಕರಾಗಿ 2 ವರ್ಷ, ಹಾಗೆಯೇ ಭಾರತೀಯ ಸಸ್ಯ ಸಂರಕ್ಷಣಾ ಮಂಡಳಿಯಲ್ಲಿ ಮುಖ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿರುವರು.
ಕೀಟನಾಶಕ ನಿರ್ವಹಣೆಯ ಬಗೆಗಿನ ನೆದರ್ಲ್ಯಾಂಡ್, ಚೀನಾ, ಜರ್ಮನಿ ಮುಂತಾದ ವಿದೇಶಿ ರಾಷ್ಟ್ರದಲ್ಲಿ ನಡೆದ ತರಬೇತಿ ಕಾರ್ಯಕ್ರಮದಲ್ಲೂ ಭಾಗವಹಿಸಿರುವರು. ಅಂತಾರಾಷ್ಟ್ರೀಯ ಸಂಪನ್ಮೂಲ ವ್ಯಕ್ತಿಯಾಗಿ ಬಾಂಗ್ಲಾದೇಶಕ್ಕೂ ತಮ್ಮ ಸೇವೆಯನ್ನ ನೀಡಿರುವರು. ತಮ್ಮ ವೃತ್ತಿ ಜೀವನದ ಮಹತ್ತರ ಸಾಧನೆಗಳು ಒಂದೆಡೆಯಾದರೆ ಸಾಮಾಜಿಕ ಚಟುವಟಿಕೆಯಲ್ಲೂ ತಮ್ಮ ಗುರುತರ ಸಾಧನೆಯನ್ನ ಮೆರೆದಿರುವರು. ಪೆರ್ಲದಲ್ಲಿರುವ ಸಮಾಜ ಸೇವಾ ಸಂಘದಲ್ಲಿ ಕ್ರಿಯಾಶೀಲ ಸದಸ್ಯರಾಗಿದ್ದರು. ಕೇರಳ ಸರ್ಕಾರ ಮರಾಠಿ ಬುಡಕಟ್ಟು ಜನಾಂಗದ ಮೀಸಲಾತಿಯನ್ನು ರದ್ದುಗೊಳಿಸಿದ 2001ರಿಂದ 2013ರವರೆಗಿನ ಕಾಲಾವಧಿಯಲ್ಲಿ ಮತ್ತೆ ಮೀಸಲಾತಿಯನ್ನು ಪುನರ್ಸ್ಥಾಪಿಸುವ ನಿಟ್ಟಿನಲ್ಲಿ ಇವರ ಚಾರಿತ್ರಿಕ ಹೋರಾಟದ ಕೊಡುಗೆ ನಿಜಕ್ಕೂ ಪ್ರಶಂಸನೀಯ ಮತ್ತು ಮರಾಠಿ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿಯಬೇಕಾದ ನೆನಪಿನ ಮೈಲಿಗಲ್ಲು ಕೂಡ ಹೌದು. ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಈ ಬಗೆಗಿನ ಸಂಸದೀಯ ಸೂಚಿಯನ್ನು ಮಂಡಿಸುವಂತೆ ಶ್ರಮ ವಹಿಸಿರುವರು. ಮುಂದೆ ಈ ಸಂಸದೀಯ ಸೂಚಿಗೆ ರಾಷ್ಟ್ರಪತಿಗಳ ಅನುಮೋದನೆಯು ದೊರೆತು ಕೇರಳ ಸರ್ಕಾರವು ತನ್ನ ರಾಜ್ಯಪತ್ರದಲ್ಲಿ ಸೆಪ್ಟೆಂಬರ್ 19, 2013ರಿಂದ ಮರಾಠಿ ಬುಡಕಟ್ಟು ಜನಾಂಗವನ್ನು ಮತ್ತೆ ಮೀಸಲಾತಿ ಪಟ್ಟಿಗೆ ಸೇರಿತು. ಈ ಸುದೀರ್ಘ ಹೋರಾಟದಲ್ಲಿ ಡಾಕ್ಟರ್ BG ನಾಯ್ಕರ ಕೊಡುಗೆ ನಿಜಕ್ಕೂ ಅವಿಸ್ಮರಣೀಯ. 2010ರಲ್ಲಿ ವೃತ್ತಿಜೀವನದಿಂದ ನಿವೃತ್ತಿ ಹೊಂದಿದ ನಂತರ ಕೇರಳ ಮತ್ತು ಕರ್ನಾಟಕ ಮರಾಠಿ ಜನಾಂಗದ ಶ್ರೇಯೋಭಿವೃದ್ಧಿಗೆ ಅವಿಶ್ರಾಂತ ದುಡಿಯುತ್ತಿರುವ ಡಾಕ್ಟರ್ BG ನಾಯ್ಕರು ಪೆರ್ಲದ ಶ್ರೀ ಶಾರದಾ ಮರಾಠಿ ಸಮಾಜ ಸೇವಾ ಸಂಘದ ಅಧ್ಯಕ್ಷರಾಗಿ ಸಮಾಜಮುಖಿಯಾದ ಹತ್ತು ಹಲವು ಕೆಲಸ ಕಾರ್ಯದಲ್ಲಿ ಮುಂಚೂಣಿಯಲ್ಲಿ ನಿಂತು ತಮ್ಮ ಕಾರ್ಯವೈಖರಿಯ ಛಾಪನ್ನು ಮೂಡಿಸಿರುವರು. ಅದಲ್ಲದೆ ಲಕ್ಷ್ಮೀನಾಯಕ್ ರಾಮನಾಯಕರ ಸ್ಮಾರಕ ಮರಾಠಿ ಬುಡಕಟ್ಟು ಜನಾಂಗದ ವಸ್ತು ಸಂಗ್ರಹಾಲಯ ಮತ್ತು ಅಧ್ಯಯನ ಕೇಂದ್ರವನ್ನು ನಿರ್ಮಿಸಿರುವರು.
AMCHI BHASHA ಎನ್ನುವ ಮರಾಠಿ ಭಾಷಿಕ ಪುಸ್ತಕವನ್ನು ದೇವನಾಗರಿಯಲ್ಲಿ ಬರೆದು ಅದರಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ದ್ವಿಭಾಷೆಯನ್ನು ಬಳಸಿ ಬರವಣಿಗೆಯಲ್ಲೂ ಸೈ ಎನಿಸಿರುವರು. ಸರಳ ಸಜ್ಜನಿಕೆಯ ಧೀಮಂತ ವ್ಯಕ್ತಿಯಾಗಿರುವ ಶ್ರೀಯುತರು 1980 ಏಪ್ರಿಲ್ 30ರ ಬುದ್ಧ ಪೂರ್ಣಿಮಾ ದಿನದಂದು ಕೊಡಗು ಜಿಲ್ಲೆಯ ವಿರಾಜಪೇಟೆಯ ಮುದ್ದಪ್ಪ ಮತ್ತು ಸರಸ್ವತಿ ದಂಪತಿಗಳ ಮಗಳಾದ ಶಾಂತಕುಮಾರಿಯೊಂದಿಗೆ ತಮ್ಮ ವೈವಾಹಿಕ ಜೀವನವನ್ನು ಆರಂಭಿಸಿದರು. ಇವರಿಗೆ ಪವನ್ ಮತ್ತು ಶಿಲ್ಪ ಎನ್ನುವ ಇಬ್ಬರು ಮಕ್ಕಳು. ಮಕ್ಕಳಿಬ್ಬರು ವಿವಾಹಿತರಾಗಿ ಸುಖ ಸಂಸಾರವನ್ನು ನಡೆಸುತ್ತಿದ್ದಾರೆ. ಕೇತನ್, ಕೀರ್ತನ್, ಜೀವಿಕಾ ಮತ್ತು ಜೈವಿಕಾ ಇವರ ಮುದ್ದು ಮೊಮ್ಮಕ್ಕಳು. ಪ್ರಸ್ತುತ ಇವರು ಮಂಗಳೂರಿನ ಶಾಂತಿ ನಿಲಯದಲ್ಲಿ ವಾಸವಾಗಿದ್ದರೂ ವಾರಕ್ಕೊಮ್ಮೆ ತಮ್ಮ ತರವಾಡು ಮನೆಯ ಪಕ್ಕದಲ್ಲಿರುವ ತಮ್ಮ ತೋಟದ ಮನೆಯಾದ ಶಿಲ್ಪವನಕ್ಕೆ ಭೇಟಿ ಕೊಟ್ಟು ತಾವು ನೆಟ್ಟು ಬೆಳೆಸಿದ ಅಡಿಗೆ ತೆಂಗುಗಳಿಗೆ ನೀರು ಹಾಕಿ ಪೋಷಣೆ ಮಾಡಿ ಜೊತೆಗೆ ಕುಟುಂಬದವರ ಯೋಗಕ್ಷೇಮವನ್ನು ವಿಚಾರಿಸಿ ಬರುತ್ತಾರೆ. ಅಚಲವಾದ ನಂಬಿಕೆಯೊಂದಿಗೆ ಇವರು ನೆನೆಯುವಂತ ಶ್ರೀ MAHAMAYEE ಅಮ್ಮನವರು ಇವರಿಗೆ ಮತ್ತಿವರ ಕುಟುಂಬಕ್ಕೆ ಆಯುರು ಆರೋಗ್ಯ ಭಾಗ್ಯವನ್ನು ಸದಾ ಕರುಣಿಸಲಿ ಎನ್ನುವ ಹಾರೈಕೆ ನಮ್ಮದು. ಶ್ರೀ BG ನಾಯ್ಕರ ಚರವಾಣಿ ಸಂಖ್ಯೆ ಮತ್ತು ವಿದ್ಯುನ್ಮಾನ ಅಂಚೆಯ ವಿಳಾಸ ಹೀಗಿದೆ.
ವ್ಯಕ್ತಿ ದರ್ಶನವೆಂಬುದು ಜ್ಞಾನ, ಕ್ರಿಯಾ ಮತ್ತು ಇಚ್ಛಾಶಕ್ತಿಯ ತ್ರಿಕೂಟ ದರ್ಶನವೂ ಹೌದು. ಈ ಮಾತಿನ ತಥ್ಯಾಂಶವನ್ನು ಇವರ ಸಂದರ್ಶನದಿಂದ ನಾವು ತಿಳಿಯಬಹುದು. ಈ ಚಿತ್ರ ಸಂಚಿಕೆಗೆ ನಮ್ಮ ಆತ್ಮೀಯ ವೀಕ್ಷಕರಿಗೆ ಆದರದ ಸ್ವಾಗತ.